ನಗರದಲ್ಲಿ ಮಾಸ್ತಿ ಬಡಾವಣೆ RTO office ಆ ಏರಿಯಾದಲ್ಲಿ ಸುಮಾರು 20 ಜನರಿಗೆ ಒಂದು ನಾಯಿ ಕಡಿತ ಆಗಿದೆ. ಸೊ ಎಲ್ಲ 20 ಜನ ನಮ್ಮ ಆಸ್ಪತ್ರೆಗೆ ಬಂದು ಆಲ್ರೆಡಿ ಚಿಕಿತ್ಸೆಯನ್ನು ಪಡ್ಕೊಂಡು ಹೋಗಿದ್ದಾರೆ. ಯಾರಿಗೂ ಮಾರಣಾಂತಿಕ ಗಾಯಗಳೇನಾಗಿಲ್ಲ, ಸಿಂಪಲ್ ಗಾಯಗಳಾಗಿದ್ದಾವೆ. ಎಲ್ಲ ಗಾಯಗಳನ್ನ ಸ್ವಚ್ಛಗೊಳಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಮತ್ತು ಆಂಟಿ ರೇಬಿಸ್ ವ್ಯಾಕ್ಸಿನು ಮತ್ತು ARS serum ಕೂಡ ಕೊಟ್ಟು ಕಳಿಸ್ಕೊಟ್ಟಿದ್ದೀವಿ. ಇದು ನಮ್ಮ ಕೋಲಾರ ನಗರದಲ್ಲಿ ಇತ್ತೀಚೆಗೆ ನಡೆದಿರುವಂಥ ಒಂದು ಬೃಹತ್ ಅಂದರೆ ದೊಡ್ಡದಾದ ಒಂದು ನಾಯಿ ಕಡಿತ ಪ್ರಕರಣಗಳಾಗಿದೆ. ವಿಶೇಷವಾಗಿ ಜನರು ಎಚ್ಚೆತ್ಕೋಬೇಕು. ಈ ರೀತಿ ಯಾವುದಾದ್ರೂ ನಾಯಿ ಕಡಿತ ಸಂಭವಿಸಿದ್ರೆ ತಕ್ಷಣ ಆ ನಾಯಿ ಕಡಿತ ಆಗಿ ಎಲ್ಲಾಗಿರುತ್ತೆ ಅದನ್ನು ರನ್ನಿಂಗ್ ವಾಟರ್ ಅಂತ ಹೇಳ್ತೀವಿ. ಅಂದರೆ ನಲ್ಲಿ ಅಡಿ ಕಾಲಿಟ್ಟು ಸೋಪ್ ಹಾಕಿ ಗಾಯನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ ನಂತರ ಆಸ್ಪತ್ರೆಗೆ ಬಂದು ಆಸ್ಪತ್ರೆಯಲ್ಲಿ ಆಂಟಿ ರೇಬಿಸ್ ವ್ಯಾಕ್ಸಿನ್ನು ಅಥವಾ ನೆಸಿಟಿ ಇದ್ದರೆ ಆಂಟಿ ರೇಬಿಸ್ ಸೀರಮ್ ಪಡಿಬೇಕು. ಆಂಟಿ ರೇಬಿಸ್ ವ್ಯಾಕ್ಸಿನ್ನು ಒಂದು ಡೋಸ್ ತೊಗೊಳ್ಳೋದು, ಒಂದು ಡೋಸ್ ತೊಗೊಂಡು ಕೆಲವರು ಬಿಟ್ಬಿಡ್ತಾರೆ, ಆ ಥರ ಮಾಡಬಾರ್ದು. ಯಾವುದೇ ಕಾರಣಕ್ಕೆ 5 ಇಂಜೆಕ್ಷನ್ಗಿಂತ ಕಡಿಮೆ ತೊಗೊಳ್ಳೇಬಾರ್ದು. 5 ಇಂಜೆಕ್ಷನ್ ತೊಗೊಳ್ಳೇಬೇಕಾಗುತ್ತೆ. ಅದಕ್ಕೆ ಟೈಮ್ ಪೀರಿಯಡ್ ಇರ್ತದೆ. ಆ ಪೀರಿಯಡಲ್ಲಿ ಅವರು ಈ 5 ಇಂಜೆಕ್ಷನ್ ತೊಗೊಂಡ್ರೆ ರೇಬಿಸ್ ಬರ್ದಾಗೆ ತಡೆಗಟ್ಟಬೋದು. ತಮಗೆಲ್ಲ ಗೊತ್ತಿರೋ ಹಾಗೆ ರೇಬಿಸ್ ಒಂದು ಮಾರಣಾಂತಿಕ ಕಾಯಿಲೆ. ಇದು ಒಂದು ಸಾರಿ ಬಂದರೆ ಇದನ್ನು ವಾಸಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ರೇಬಿಸ್ ಬಂದರೆ ಆ ವ್ಯಕ್ತಿ ಖಂಡಿತ ಸಾವನ್ನಪ್ತಾನೆ. ಹಾಗಾಗಿ ಇದಕ್ಕೆ ಇರೋದು ಪ್ರಿಕಾಷನರಿಯಾಗಿ ನಾವು ವ್ಯಾಕ್ಸಿನ್ ತೊಗೊಳ್ಳೋದು ಒಂದೇ ಆಗಿರ್ತದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ವ್ಯಾಕ್ಸಿನ್ ತೊಗೊಳ್ಳೋಕ್ಕೆ ಮನಸ್ಸು ಮಾಡಿ ಮತ್ತು ಸೂಕ್ತ ರೀತಿಯಲ್ಲಿ ಏನು ಡೋಸ್ ಇದೆ ಅದನ್ನು ಪಡೆಯಲು ಕೋರಿದೆ. ಒಂದು 8000 ಜನಕ್ಕೆ ನಾಯಿ ಕಡಿತ ಸಂಭವಿಸಿದೆ ಅಂತ. ಬಟ್ ರೇಬಿಸ್ ಡೆತ್ತು ನಮ್ಮ ಜಿಲ್ಲೆಯಲ್ಲಿ ಯಾವುದೂ ಆಗಿಲ್ಲ. ಇದು ನವಂಬರ್ ಎಂಡಿಗೆ ಆಗಿದ್ದಂಥ ನಮ್ಮಲ್ಲಿ ಡೇಟಾ ಇರೋದು. ಸೊ ನವಂಬರ್ ನಂತರ ಡಿಸೆಂಬರ್ದು ಇನ್ನೂ ಡೇಟಾ ಕ್ಯುಮುಲೇಟಿವ್ ಆಗಿಲ್ಲ. ಮೋಸ್ಟ್ಲಿ ಒಂದು 9000 ಚಿಲ್ಲರೆವರೆಗೂ ಆಗ್ಬೋದು ಅಂತ ಅನಿಸುತ್ತೆ. ತಿಂಗಳಿಗೆ ನಮಗೆ ಕನಿಷ್ಠ 200ರಿಂದ 300 ಈ ಥರದ ಡಾಗ್ ಬೈಟ್ಸ್ ಆಗ್ತಾ ಇರ್ತವೆ ಇಡೀ ಜಿಲ್ಲೆಯಲ್ಲಿ. ಸೊ ಹಾಗೆ ನೋಡಿದ್ರೆ ಒಂದು 8000 ಕೇಸ್ ಇದುವರೆಗೂ ಆಗಿದೆ.